ಸರ್ ಬೈಯೋದೇನೋ ನಿಮಗೆ, ಏ ನಾನು ಅಂಗಡೀಲಿ ಕೊಡಲ್ಲ, ಏ ನಾನು ಅಂಗಡೀಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಏ ಇಲ್ಲಿ ಯಾಕೆ ವೀಡಿಯೋ ಮಾಡ್ತಿದ್ದೀರಾ ಹೋಗ್ರಿ, ಇವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ಲ ಬಂದು ವೀಡಿಯೋ ಮಾಡ್ತೀರಾ, ಮೊನ್ನೆ ಇವ್ರಿಗೆ ಇದೇ ಕೆಲಸ ಬರಲೇ, ಮುಂದೆ ಹೋಗಿರೋ ಮಾತುಗಳಿವೆ ಸರ್. ಎಲ್ಲ ಕೇಳ್ಕೊತಾ ಇದ್ವಿ ಸರ್, ಕೇಳ್ಕೊತಾ ಇದ್ವಿ. ಇವಾಗ ಯಾವ್ದಾರು ಅಂಗಡಿಗೆ ಹೋದ್ರೆ, ಯಾವ್ದಾರು ಕೆಫೆಗೆ ಹೋದ್ರೆ, ಬ್ರೋ ಇಲ್ಲಿ ವೀಡಿಯೋ ಮಾಡಿ ಬ್ರೋ, ಕೆಫೆಲಿ ವೀಡಿಯೋ ಮಾಡಿ ಬ್ರೋ, ಕಂಟೆಂಟಲ್ಲಿ ವೀಡಿಯೋ ಮಾಡಿ ಬ್ರೋ. ಯಾವ್ದಾರು ಶಾಪಲ್ಲಿ ಹೋಗ್ತಂದ್ರೆ ಸರ್ ಶಾಪೇ ಬಿಟ್ಕೊಟ್ಬಿಡ್ತಾರೆ ಸರ್ ನಮಗೆ, ವೀಡಿಯೋ ಮಾಡಿ ಸರ್.
ನೀವು ವಿಡಿಯೋ ಮಾಡೋಕ್ಕೆ
ಯಾವ್ದಾರು ಕೆಫೆಗೆ ಹೋಯ್ತು ಅಂದರೆ ಪಬ್ಗೆ ಹೋಗ್ಲಿ ಸರ್, ಪಬ್ ಸರ್, ಪಬ್ಬೇ ಯಾವ ಜಾಗ ಬೇಕು ಸರ್, ಇಲ್ಲಿ ಮಾಡಿ ಸರ್, ಮಾಡಿ, ಸಿಂಪಲ್ ಸರ್, ನನ್ನ ಐಡಿನ ಟ್ಯಾಗ್ ಮಾಡಿಬಿಡಿ.
ಹೆಂಗೆ ಬದಲಾವಣೆ ನೋಡಿ ಹೆಂಗಿದೆ.
ಇವಾಗ ಸರ್ ನಮ್ಮದು ಸೋಷಿಯಲ್ ಮೀಡಿಯಾ, ನಮ್ಮದೊಂದು ಪ್ರಮೋಷನ್ಗೆ ನಾನು ಚಾರ್ಜ್ ಮಾಡ್ತೀನಲ್ಲ ಸರ್, ತುಂಬ ಚಾರ್ಜ್ ಮಾಡ್ತೀನಿ ನಾನು ನಾರ್ಮಲಾಗಿ, ಓಕೆನಾ. ಒಂದು ಪ್ರೈಸ್ ನಾನು ಅಮೌಂಟ್ ನಾನು ಚಾರ್ಜ್ ಮಾಡ್ತೀವಿ, ಆ ಪ್ರೈಸ್ ಅವ್ರಿಗೆ ಸೇವ್ ಮಾಡ್ದಂಗೆ ಆಗುತ್ತೆ, ಬಿಟ್ಟು ಪ್ರಮೋಷನ್ ಆಗುತ್ತೆ, ಅವ್ರಿಗೂ ನೇಮ್ ಆಗುತ್ತೆ. ಅದು ಅವ್ರ ಮೆಂಟಾಲಿಟಿ ಗೊತ್ತು. ಇವಾಗ ಎಲ್ಲ ಬಂದು ಸೋಷಿಯಲ್ ಮೀಡಿಯಾಗೆ ಬರ್ತಾ ಇದ್ದಾರೆ ಅಂತ. ಮುಂದೆ ಅಕ್ಕಂದವರೆಲ್ಲ ಬ್ರೋ ನಿಮ್ಮ ಜೊತೆ ವೀಡಿಯೋ ಮಾಡಬೇಕು ಬ್ರೋ, ಯಾವಾಗಾದ್ರು ಚಾನ್ಸ್ ಕೊಡಿ ಬ್ರೋ, ನನಗೂ ಕೊಲಾಬ್ ಕೊಡಿ ಬ್ರೋ ವೀಡಿಯೋದಲ್ಲಿ, ನಮ್ಮದು ಅಕೌಂಟ್ ಬುಷಪ್ ಆಗುತ್ತೆ, ಹಿಂಗೆ ಮಾತಾಡ್ತಾರೆ ಸರ್.
ಫಸ್ಟ್ ದುಡ್ಡು ಬಂದಿದ್ದು ಯೂಟ್ಯೂಬಿಂದ ಎಷ್ಟು ದುಡ್ಡು?
16,000 ಏನೋ ಫಸ್ಟ್ ಬಂತು ಸರ್, ಒಂದು ತಿಂಗಳದ್ದು.
ಒಂದು ತಿಂಗಳ ದುಡ್ಡು ಅದು 16,000. ಹಾಂ
ನೆಕ್ಸ್ಟ್ ನಂದು ಯೂಟ್ಯೂಬಲ್ಲಿ 1 ಮಿಲಿಯನ್ ಆಗಿದ್ದು ಒಂದೇ ಮಂತಲ್ಲಿ ಸರ್.
ಹಾಂ
1 ಮಿಲಿಯನ್ ಸಬ್ಸ್ಕ್ರೈಬರ್ ಆಗಿದ್ದು ಒಂದೇ ಮಂತಲ್ಲಿ. ಶಾರ್ಟ್ ಸಬ್ಸ್ಕ್ರೈಬರ್ಸು ನಂದು ವೀಡಿಯೋ ಹಾಕಿದ್ರೆ ಬೆಳಗ್ಗೆ ಹಾಕಿದ್ರೆ ಸಂಜೆವರೆಗೂ 10 ಲಕ್ಷ views shorts, million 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 million. Next month ನನಗೆ 89,000ದವರೆಗೂ ಒಂದೇ ಮಂತಲ್ಲಿ ಬಂತು ಯೂಟ್ಯೂಬಿಂದ.
ಅಬ್ಬಾ.